ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಇರಾನ್ನ ಹೆಲಿಕಾಪ್ಟರ್ ಕ್ರ್ಯಾಶ್ನಲ್ಲಿ ಈಗ ಇರಾನ್ ಅಧ್ಯಕ್ಷ Ibrahim Raisi ಮೃತಪಟ್ಟಿರುವುದು ಕನ್ಫರ್ಮ್ ಆಗಿದೆ. ಅಪಘಾತದಲ್ಲಿ ರೈಸಿ ಜೊತೆಯಲ್ಲಿದ್ದ ಇರಾನ್ ವಿದೇಶಾಂಗ ಸಚಿವ ಹೊಸೇನ್ ಅಮೀರ್ ಅಬ್ದುಲ್ಲಾಹಿಯಾನ್ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಈಸ್ಟ್ ಅಜರ್ಬೈಜಾನ್ ಅನ್ನೋ ಇರಾನ್ನ ಪ್ರಾಂತ್ಯವೊಂದರಲ್ಲಿ ಡ್ಯಾಮ್ ಒಂದನ್ನು ಉದ್ಘಾಟನೆ ಮಾಡಿ ವಾಪಸ್ ಬರುವಾಗ ಜೊಲ್ಫಾ ಅನ್ನೋ ಪ್ರದೇಶದಲ್ಲಿ ಈ ಘಟನೆಯಾಗಿತ್ತು. Ibrahim Raisi ಸಾವಿಗೆ P M Modi, China, Russia ಸೇರಿದಂತೆ ಹಲವು ದೇಶಗಳು ತೀವ್ರ ಸಂತಾಪ ವ್ಯಕ್ತಪಡಿಸಿವೆ. ಅಂದಹಾಗೆ ಈ ಅಪಘಾತದ ಕುರಿತು ಸಂಪೂರ್ಣ ಮಾಹಿತಿಯನ್ನು ಪ್ರತ್ಯೇಕ ವರದಿಯಲ್ಲಿ ನಾವು ನೀಡ್ತಾ ಇದ್ದೀವಿ. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನೀವು ಆ ವಿಡಿಯೋವನ್ನು ಕೂಡ ಮಿಸ್ ಮಾಡದೆ ನೋಡಿ. ಅಕ್ಕಪಕ್ಕದ ದೇಶಗಳನ್ನು ಕೆಣಕಿ ಎಲ್ಲರ ನೆಮ್ಮದಿ ನುಂಗೋ ಚೀನಾಗೆ ಈಗ ವಕ್ರ ದೆಸೆ ಶುರುವಾಗೋ ರೀತಿ ಕಾಣಿಸ್ತಾ ಇದೆ. ತೈವಾನ್ ತೈವಾನ್ ಅಂತ ದಿನ ಬೆಳಗಾದರೆ ತೈವಾನ್ ಕನಸು ಕಾಣೋ ಚೀನಾಗೆ ದೊಡ್ಡ ಶಾಕ್ ಎದುರಾಗಿದೆ. ಅಪ್ಪಟ China ವಿರೋಧಿ ಲೈ ಚಿಂಗ್ ಟೆ ತೈವಾನ್ನ ಹೊಸ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಸಾಯಿಂಗ್ ವೆನ್ ಅವರ ಸುದೀರ್ಘ ಎಂಟು ವರ್ಷಗಳ ಆಡಳಿತದ ನಂತರ ಲೈ ಚಿಂಗ್ ಟೆ ಈಗ ತೈವಾನ್ನ ಚುಕ್ಕಾಣಿ ಹಿಡಿದಿದ್ದಾರೆ. ತೈವಾನ್ನಲ್ಲಾಗಿರೋ ಈ ಅಧ್ಯಕ್ಷೀಯ ಬದಲಾವಣೆ ಈಗ ಚೀನಾದ ನಿದ್ದೆಗೆಡಿಸಿದೆ. ಯಾಕಂದ್ರೆ ಇಷ್ಟು ದಿನ ತೈವಾನ್ನಲ್ಲಿ ಸಾಫ್ಟ್ ಕಾರ್ನರ್ ಹೊಂದಿದ್ದ ಸಾಯಿಂಗ್ ವೆನ್ ಅಧ್ಯಕ್ಷರಿದ್ರು. ಅವರು ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಆದರೂ ಕೂಡ ಚೈನಾಗೆ ಟಕ್ಕರ್ ಕೊಡುವಲ್ಲಿ, ಚೀನಾಗೆ ಭಯ ಹುಟ್ಟಿಸುವಲ್ಲಿ ಅಂತ ಯಶಸ್ಸನ್ನ ಪಡೆದಿರಲಿಲ್ಲ. ಇದೇ ಕಾರಣಕ್ಕೆ ಚೀನಾದ ಕಾಟ ಕೂಡ ಇತ್ತೀಚೆಗೆ ಜಾಸ್ತಿಯಾಗಿತ್ತು. ತೈವಾನ್ ಅಮೆರಿಕ ಹತ್ರಕ್ಕೆ ಹೋದಂತೆಲ್ಲ China ತನ್ನ ಅಗ್ರೆಷನ್ ಅನ್ನು ತೋರಿಸ್ತಾ ಇತ್ತು. ಆದ್ರೆ ಈಗ ತೈವಾನ್ಗೆ ಚೀನಾದ ಅಪ್ಪನೇ ಬಂದು ಕೂತಿದ್ದಾರೆ. ಅಪ್ಪ ಅಂದ್ರೆ ಕಿರಿಕ್ ಮಾಡೋದ್ರಲ್ಲಿ ಚೀನಾದ ಅಪ್ಪ ಅಷ್ಟು ಜೋರಿದ್ದಾರೆ ಇವರು. ಇವರು ಎಷ್ಟರ ಮಟ್ಟಿಗೆ ಕಿರಿಕ್ ಮನುಷ್ಯ ಅಂದ್ರೆ ಖುದ್ದು ಚೀನಾದಂತಹ ಕಿರಿಕ್ ದೇಶನೇ ಅರವತ್ನಾಲ್ಕು ವರ್ಷದ ಲೈಚಿಂಗ್ ಟೆ ಅವ್ರನ್ನ ಒಬ್ಬ ಅಪಾಯಕಾರಿ ಪ್ರತ್ಯೇಕತಾವಾದಿ ಅಂತ ಬಣ್ಣಿಸಿತ್ತು. ಇವರು ಅಧಿಕಾರಕ್ಕೆ ಬಂದರೆ ತೈವಾನ್ನಲ್ಲಿ ಯುದ್ಧ ಶುರುವಾಗುತ್ತೆ, ತೈವಾನ್ ಅವನತಿಯತ್ತ ಸಾಗುತ್ತೆ ಅಂತ ಹೇಳಿತ್ತು. ಇದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ತೈವಾನ್ನಲ್ಲಿ ಈತ ಅಧ್ಯಕ್ಷನಾಗಿ ಬರಬಾರ್ದು ಅಂತ ಡೋಲ್ ಬಾರಿಸ್ತಾ ಇತ್ತು. ತೈವಾನ್ ಚುನಾವಣೆಯಲ್ಲೂ China ಹಸ್ತಕ್ಷೇಪದ ಪ್ರಯತ್ನ ನಡೆಸಿತ್ತು, ಇನ್ಫ್ಲೂಯೆನ್ಸ್ ಮಾಡೋಕೆ, ಇವನಿಗೊಂದು ಓಟ್ ಹಾಕ್ಬಿಡಿ ಅಂತ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಕಳೆದ ಬಾರಿ ನಡೆದ ಚುನಾವಣೆಯಲ್ಲಿ ಇವರು ಆಯ್ಕೆಯಾದರು. ಈ ಮೂಲಕ ತೈವಾನ್ ಜನ ಕೂಡ ಹೋಗ್ರಿ, ನಿಮ್ಮ ಭಾಗ ನಾವಲ್ಲ, ನಾವು ಸಪ್ರೇಟು, ನಮ್ಮ ಭಾಗ ನೀವು, ನಾವು ಅಫಿಷಿಯಲ್ China, ನಮಗೆ ನಮ್ಮ ಸ್ವಯಂ ಆಡಳಿತ ಬೇಕು ಅಂತ ವೋಟ್ ಮಾಡಿದ್ದಾರೆ. ಚೀನಾದ ಕಣ್ಣಿಗೆ ಕೈ ಹಾಕೋ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ. ಈಗ ಅವರು ಅಧಿಕಾರ ಸ್ವೀಕಾರ ಕೂಡ ಮಾಡಿದ್ದಾರೆ. ಹೀಗಾಗಿ China ಮತ್ತು ತೈವಾನ್ ಜಗಳ ಮತ್ತಷ್ಟು ಪೀಕ್ಗೆ ಈಗ ಹೋಗುತ್ತೆ.
ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಲೈ ಎಲೆಕ್ಷನ್ನಲ್ಲಿ China ವಿರೋಧಿಸಿಕೊಂಡೇ ಮತ ಕೇಳಿದ್ರು. ಸಾಕಷ್ಟು ಬಾರಿ ತೈವಾನ್ಗೆ ಶಾಶ್ವತ ಸ್ವಾತಂತ್ರ್ಯ ಕೊಡಿಸೋಕೆ ಕೆಲಸ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅಲ್ಲದೆ ತೈವಾನ್ China ಗೆ ಸೇರೋಕೆ ಬಿಡಲ್ಲ, ತೈವಾನ್ ಜಿಯೋಗ್ರಫಿಕಲಿ ಹೇಗೆ China ದಿಂದ ದೂರ ಇದೆಯೋ ಅದೇ ರೀತಿ ಆಡಳಿತಾತ್ಮಕವಾಗೂ ಕೂಡ ದೂರ ಇರೋ ರೀತಿ ನೋಡ್ಕೊಳ್ತೀನಿ, ತೈವಾನ್ನ ಸಾರ್ವಭೌಮತ್ವವನ್ನು ಕಾಪಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ರು. ಜೊತೆಗೆ ನಾನು ಅಧ್ಯಕ್ಷನಾದರೆ ಅಮೆರಿಕ ಜೊತೆಗಿನ ಸಂಬಂಧದಲ್ಲಿ ಹೊಸ ಅಧ್ಯಾಯ ಶುರುವಾಗತ್ತೆ ಅಂತ ಹೇಳಿದರು. ಇದನ್ನೆಲ್ಲ ಹೇಳಿಯೇ ಅಲ್ಲಿ ಅಧ್ಯಕ್ಷರಾಗಿ ಆರಿಸಿ ಬಂದಿದ್ರು. ಈಗ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಅಧಿಕಾರಕ್ಕೆ ಬಂದ ಕೂಡಲೇ China ಗೆ ವಾರ್ನ್ ಕೂಡ ಮಾಡಿದ್ದಾರೆ. ಯಾರು ನಮ್ಮನ್ನ ಹೆದರ್ಸಕ್ಕಾಗಲ್ಲ, ನೀವು ನಮಗೆ ಬೆದರಿಕೆ ಹಾಕೋದನ್ನ ನಿಲ್ಲಿಸಿ ಅಂತ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಅಮೆರಿಕ China ದ ಕೆಲ ಕಂಪನಿಗಳ ಮೇಲೆ ನಿರ್ಬಂಧಗಳನ್ನು ಹೇರಿತ್ತು. ಜೊತೆಗೆ China ದಿಂದ ಆಮದಾಗುವ ಉತ್ಪನ್ನಗಳ ಮೇಲೆ ಹೆವಿ ಟ್ಯಾಕ್ಸ್ ವಿಧಿಸಿ China ಗೆ ಶಾಕ್ ಕೊಟ್ಟಿತ್ತು. ಈ ಬೆನ್ನಲ್ಲೇ ಇದೀಗ China ಕೂಡ ಅದೇ ದಾರಿಯನ್ನು ಹಿಡಿದಿದೆ. ಅಮೆರಿಕದ ಪ್ರಸಿದ್ಧ ಬೋಯಿಂಗ್ ಕಂಪನಿ China ಮೇಲೆ ನಿರ್ಬಂಧ ಹೇರಿದೆ. ಇವರು ತೈವಾನ್ಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಾ ಇದ್ರು, ಹೀಗಾಗಿ ಈ ನಿರ್ಬಂಧ ವಿಧಿಸಿದ್ದೀವಿ ಅಂತ China ಹೇಳ್ಕೊಂಡಿದೆ. ಬೋಯಿಂಗ್ ಜೊತೆಗೆ ಅಮೆರಿಕದ ಇನ್ನೆರಡು ಡಿಫೆನ್ಸ್ ಕಂಪನಿಗಳ ಮೇಲೂ ಕೂಡ ಈ ನಿರ್ಬಂಧವನ್ನು ಹಾಕಿದ್ದೀವಿ ಅಂತ China ಅನೌನ್ಸ್ ಮಾಡಿದೆ. ಬ್ರಿಟಿಷ್ ಭಾರತದ ಕೊನೆಯ ಗವರ್ನರ್ ಜನರಲ್ ಲಾರ್ಡ್ ಮೌಂಟ್ ಬ್ಯಾಟನ್ರನ್ನ ನಾನೇ ಹತ್ಯೆ ಮಾಡಿದ್ದು ಅಂತ ಐರ್ಲೆಂಡ್ ಸೇನೆಯ ಮಾಜಿ ಕಮಾಂಡರ್ ಮೈಕಲ್ ಹೇಯ್ಸ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಕಿಂಗ್ ಚಾರ್ಲ್ಸ್ನ ಅಂಕಲ್ ಆಗಿದ್ದ ಮೌಂಟ್ ಬ್ಯಾಟನ್ರನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಥಾಮಸ್ ಮ್ಯಾಕ್ಮಹನ್ ಅವರು ಹತ್ಯೆ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಅದು ಸುಳ್ಳು. ಬದಲಿಗೆ ಬ್ಯಾಟನ್ರನ್ನ ಮುಗಿಸಿರೋದು ನಾನೇ ಅಂತ ಆತ ಓಪನ್ ಆಗಿ ಹೇಳಿಕೊಂಡಿದ್ದಾರೆ. ಬ್ಯಾಟನ್ ಹತ್ಯೆ ವೇಳೆ ನಾನು ಐರ್ಲೆಂಡ್ ಸೇನೆಯಲ್ಲಿದ್ದೆ. ನಾನು ಥಾಮಸ್ ಅವರ ಕಮಾಂಡಿಂಗ್ ಆಫೀಸರ್ ಆಗಿದ್ದೆ. ಉತ್ತರ ಐರ್ಲೆಂಡ್ ಯು ಕೆಯ ಭಾಗ ಆಗಿರೋದು ನನಗೆ ಮತ್ತು ಐರ್ಲೆಂಡ್ ಸೇನೆಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಇಂಗ್ಲೆಂಡ್ಗೆ ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡೋಕೆ ಮೌಂಟ್ ಬ್ಯಾಟನ್ರನ್ನ ಹತ್ಯೆ ಮಾಡಿದೆ. ಈ ಬಗ್ಗೆ ನಾನೇ ಪ್ಲಾನ್ ಮಾಡಿದ್ದೆ, ಯಾಕಂದ್ರೆ ಐರ್ಲೆಂಡ್ ಸೇನೆಯಲ್ಲಿ ಕಮಾಂಡರ್ ನಾನೇ ಆಗಿದ್ದೆ ಅಂತ ಹೇಸ್ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆಗಸ್ಟ್ನಲ್ಲಿ ಮೌಂಟ್ ಬ್ಯಾಟನ್ ಅವರು ಸಾಗ್ತಾ ಇದ್ದ ಮೀನುಗಾರಿಕಾ ಬೋಟ್ನಲ್ಲಿ Irish Republican Army I R A ಸ್ಫೋಟಕವನ್ನು ಇಟ್ಟು ಅವ್ರನ್ನ ಹತ್ಯೆ ಮಾಡಿತ್ತು. ಆಗಲೂ ನಾರ್ದರ್ನ್ ಐರ್ಲೆಂಡ್ you ಕೆಯ ಭಾಗ ಆಗೋದನ್ನು ತಡೆಯೋಕೆ ಇದನ್ನು ಮಾಡಿದ್ದೀವಿ ಅಂತ ಅವತ್ತು ಹೇಳಲಾಗಿತ್ತು. ಜೈಲಲ್ಲಿರೋ ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ಗೆ ಸೇನೆ ಮತ್ತೆ ಕಾಟ ಕೊಡೋಕೆ ಶುರು ಮಾಡಿದೆ. ನೂರಾರು ಕೇಸ್ಗಳಿಂದ ಜೈಲಲ್ಲಿರೋ Imran Khan ವಿರುದ್ಧ ಮತ್ತಷ್ಟು ಭ್ರಷ್ಟಾಚಾರದ ಆರೋಪಗಳನ್ನಾಗ ಹೊರಿಸಲಾಗ್ತಾ ಇದೆ. ಇಮ್ರಾನ್ ಪಾಕ್ ಪ್ರಧಾನಿಯಾಗಿದ್ದಾಗ ಸರ್ಕಾರದ ಹಣದಿಂದ ಅಕ್ರಮವಾಗಿ ಏಳು ಭಾರಿ ವೆಚ್ಚದ ಚಿನ್ನಾಭರಣ ಹಾಗೂ ವಜ್ರದ ವಾಚ್ಗಳನ್ನ ಹಾಗೂ ಹತ್ತು ಇತರೆ ದುಬಾರಿ ಗಿಫ್ಟ್ಗಳನ್ನ ಪಡೆದಿದ್ದಾರೆ ಮತ್ತು ಅವುಗಳನ್ನ Imran Khan ಹಾಗೂ ಅವರ ಪತ್ನಿ ಬುಷ್ರಾ ಬಿಬಿ ಮಾರಾಟ ಮಾಡಿದ್ದಾರೆ ಅಂತ ಪಾಕ್ ಆಂಟಿ ಕರಪ್ಷನ್ ಬ್ಯೂರೋ ಆರೋಪ ಮಾಡಿದೆ. ಹೀಗಾಗಿ ಈ ಬಗ್ಗೆ ಪಾಕ್ನ ರಾಷ್ಟ್ರೀಯ ತನಿಖಾ ದಳ ಎನ್ ಎ ಬಿ ತನಿಖೆ ನಡೆಸ್ತಾ ಇದೆ. ಅಂದಹಾಗೆ ಸರ್ಕಾರದ ಹಣದಿಂದ ದುಬಾರಿ ಗಿಫ್ಟ್ ಹೊಂದಿರೋದು ಹಾಗೂ ಮಾರಾಟ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಮ್ರಾನ್ ಹಾಗೂ ಅವರ ಪತ್ನಿ ಬುಷ್ರಾ ಬಿಬಿ ಮೇಲೆ ತೋಷ್ಖಾನ ಕೇಸ್ ಇದೆ. ಅಲ್ಲದೆ ಈ ಕೇಸ್ನಲ್ಲಿ ಕಳೆದ ಜನವರಿಯಲ್ಲಿ ಇಮ್ರಾನ್ ದಂಪತಿಗೆ ಪಾಕ್ ಕೋರ್ಟ್ ಹದಿನಾಲ್ಕು ವರ್ಷಗಳ ಜೈಲು ಶಿಕ್ಷೆ ಕೂಡ ಕೊಟ್ಟಿತ್ತು.
ಆದರೆ ಆ ಬಳಿಕ ಶಿಕ್ಷೆಯನ್ನ ಇಸ್ಲಾಮಾಬಾದ್ ಹೈಕೋರ್ಟ್ ಅಮಾನತು ಮಾಡಿತ್ತು. ಆದರೆ ಮತ್ತೆ ತೋಷ್ಖಾನಾ ಪ್ರಕರಣದಲ್ಲಿ ಇಮ್ರಾನ್ ದಂಪತಿ ಮೇಲೆ ಇನ್ನಷ್ಟು ಹೊಸ ಆರೋಪಗಳು ಬಂದಿವೆ. ಈಗ ಹೊಸ ಕೇಸ್ಗಳು ಬಂದು ಬೀಳೋ ಲಕ್ಷಣ ಕೂಡ ಕಾಣಿಸ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ಗುಂಡಿನ ದಾಳಿಗೊಳಗಾಗಿದ್ದ ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಫಿಕೋ ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಅವರ ಕಂಡೀಷನ್ ಮಾತ್ರ ಈಗಲೂ ಸೀರಿಯಸ್. ಸ್ಲೋವಾಕಿಯಾ ಉಪ ಪ್ರಧಾನಿ ರಾಬರ್ಟ್ ಕ್ಯಾಲಿನಾಕ್ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೇ ಹದಿನೈದನೇ ತಾರೀಕು ಪ್ರಧಾನಿ ಫಿಕೋ ಅವರ ಮೇಲೆ ದುಷ್ಕರ್ಮಿಯೊಬ್ಬ ನಿರಂತರ ಐದು ಬಾರಿ ಗುಂಡು ಹಾರಿಸಿ ದಾಳಿ ಮಾಡಿದ್ದ. ಪರಿಣಾಮ ಫಿಕೋ ಎರಡು ಬಾರಿ ಸರ್ಜರಿಗೊಳಗಾಗಿದ್ರು. ಈಗ ಪ್ರಾಣಾಪಾಯದಿಂದ ಹೊರಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ. ಭಾರತದಲ್ಲಿ ನಡೀತಾ ಇರೋ ಲೋಕಸಭಾ ಚುನಾವಣೆ ಸಂಬಂಧ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ನೂರಾರು ಭಾರತೀಯ ಮಹಿಳೆಯರು ಬ್ರಿಟನ್ ಪಾರ್ಲಿಮೆಂಟ್ ಮುಂದೆ ಜಮಾಯಿಸಿ ಬಿಜೆಪಿಗೆ ತಮ್ಮ ಬೆಂಬಲ ಇದೆ ಅಂತ ಹೇಳಿ ಘೋಷಿಸಿದ್ದಾರೆ. ಈ ಮಹಿಳೆಯರೆಲ್ಲ ತಮಿಳುನಾಡು, Karnataka, ಆಂಧ್ರ, ಅಸ್ಸಾಂ, ಯುಪಿ, ಹಿಮಾಚಲ, ಬಿಹಾರ, ಗುಜರಾತ್ ಸೇರಿ ದೇಶದ ಬೇರೆ ಬೇರೆ ರಾಜ್ಯಗಳ ಮೂಲದವರು. ಅಲ್ಲಿ ಅಸೆಂಬಲ್ ಆಗಿ ನಾವು ಬಿಜೆಪಿ ಮತ್ತು ಮೋದಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. Kyrgyzstan ನಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ನಡೆಸಲಾಗ್ತಿರೋ ದಾಳಿ ಸಂಬಂಧ ಇದೀಗ ಒಟ್ಟು ನೂರ ನಲವತ್ತು ಪಾಕಿಸ್ತಾನಿ ವಿದ್ಯಾರ್ಥಿಗಳನ್ನ ಪಾಕ್ ಸರ್ಕಾರ ವಾಪಸ್ ಕರೆಸಿಕೊಂಡಿದೆ. ಪಾಕ್ ವಿದ್ಯಾರ್ಥಿಗಳನ್ನ ಹೊತ್ತ ಪಾಕಿಸ್ತಾನದ ಸ್ಪೆಷಲ್ ಫ್ಲೈಟ್ ಮೇ ಹದಿನೆಂಟರ ರಾತ್ರಿ ಲಾಹೋರ್ಗೆ ಬಂದು ಲ್ಯಾಂಡ್ ಆಗಿದೆ. ಅಲ್ಲದೆ Kyrgyzstan ನಿಂದ ವಾಪಸ್ ಪಾಕಿಸ್ತಾನಕ್ಕೆ ಬರೋಕೆ ಬಯಸುವ ತಮ್ಮ ಪ್ರಜೆಗಳನ್ನ ಇದೇ ರೀತಿ ಏರ್ಲಿಫ್ಟ್ ಮಾಡೋಕೆ ಪಾಕ್ ಪ್ಲಾನ್ ಮಾಡಿದೆ ಅಂತ ಪಾಕ್ನ ಸುದ್ದಿಸಂಸ್ಥೆ ಡಾನ್ ವರದಿ ಮಾಡಿದೆ. ಆಫ್ರಿಕಾದ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಹಿಂಸಾಚಾರ ಮುಂದುವರೆದಿದೆ. ಇದೀಗ ಇಬ್ಬರು ಪೊಲೀಸರು ಹಾಗೂ ಓರ್ವ ಪ್ರತಿಭಟನಾಕಾರ ಸೇರಿ ಒಟ್ಟು ಮೂವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಲ್ಲದೆ ಪ್ರತಿಭಟನೆ ವೇಳೆ ಕಾಂಗೋ ಅಧ್ಯಕ್ಷ ಫೆಲಿಕ್ಸ್ ಶಿಸಾಕಿಡಿ ಅವರ ಮನೆ ಮೇಲೆ ದಾಳಿ ಮಾಡೋ ಪ್ರಯತ್ನ ಕೂಡ ನಡೆದಿದೆ. ಆದರೆ ದಾಳಿಯನ್ನು ಹತ್ತಿಕ್ಕಲಾಗಿದೆ ಅಂತ ಸ್ಥಳೀಯ ಪೊಲೀಸರು ಹೇಳಿದ್ದಾರೆ. ಅಂದಹಾಗೆ ಕಳೆದ ವರ್ಷ ಡಿಸೆಂಬರ್ನಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಫೆಲಿಕ್ಸ್ ಶಿಸಾಕಿಡಿ ಕಾಂಗೋ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದ್ರು. ಆದರೆ ಚುನಾವಣೆ ಟ್ರಾನ್ಸ್ಪರೆಂಟ್ ಆಗಿ ನಡೆದಿಲ್ಲ ಅಂತ ಆರೋಪವನ್ನು ಮಾಡಲಾಗಿತ್ತು. ಈಗ ಆಡಳಿತಾರೂಢ ಯು ಡಿ ಪಿ ಎಸ್ ಪಕ್ಷದಲ್ಲಿ ಬಿಕ್ಕಟ್ಟು ಉಂಟಾದ ಪರಿಣಾಮ ಶನಿವಾರ ಸಂಸತ್ ನಾಯಕನ ಸ್ಥಾನಕ್ಕೆ ನಡೆಯಬೇಕಾಗಿದ್ದ ಚುನಾವಣೆಯನ್ನ ಮುಂದೂಡಲಾಗಿತ್ತು. ಈ ಎಲ್ಲ ಕಾರಣಗಳಿಂದಾಗಿ ಪ್ರತಿಭಟನೆ ಈಗ ಹಿಂಸಾಚಾರಕ್ಕೆ ತಿರುಗಿ ಈ ರೀತಿ ಸಾವು ನೋವುಗಳಿಗೆ ಕಾರಣ ಆಗಿದೆ. ಕೆಲ ವಾರಗಳಿಂದ ಅಮೆರಿಕದ ಪ್ರತಿಷ್ಠಿತ ಯೂನಿವರ್ಸಿಟಿಗಳಲ್ಲಿ ಪ್ಯಾಲೆಸ್ತೀನಿ ಪರ ಪ್ರತಿಭಟನೆ ಆಗ್ತಿರೋದು ನಿಮಗೆಲ್ಲ ಗೊತ್ತಿದೆ. ಆದರೆ ಇದೀಗ ಅಮೆರಿಕ ಅಧ್ಯಕ್ಷ Joe Biden ಅವರ ಮುಂದೆನೆ ವಿದ್ಯಾರ್ಥಿಗಳು ಪ್ರತಿಭಟಿಸಿದ್ದಾರೆ. ಇಲ್ಲಿನ ಮೋರ್ ಹೌಸ್ ಕಾಲೇಜಿನಲ್ಲಿ ನಡೆದ ಗ್ರಾಜ್ಯುಯೇಷನ್ ಸಮಾರಂಭದಲ್ಲಿ ಬೈಡೆನ್ ಭಾಷಣ ವೇಳೆ ಕೆಲ ವಿದ್ಯಾರ್ಥಿಗಳು ಪ್ಯಾಲೆಸ್ತೀನಿ ಧ್ವಜ ಹಿಡಿದು ಸೈಲೆಂಟ್ ಆಗಿ ಪ್ರತಿಭಟಿಸಿದ್ದಾರೆ. ಸಭೆ ಉದ್ದೇಶಿಸಿ ಮಾತನಾಡಿದ ಬೈಡೆನ್, ನನಗೊತ್ತು ಗಾಜಾ ಯುದ್ಧ ನಿಮಗೆ ನೋವನ್ನು ತಂದಿದೆ ಅಂತ, ನಿಮ್ಮಂತೆ ನನಗೂ ಕೂಡ ಈ ಯುದ್ಧ ಬಹಳ ನೋವನ್ನು ಉಂಟು ಮಾಡಿದೆ. ಗಾಜಾದಲ್ಲಿ ತಕ್ಷಣ ಕದನ ವಿರಾಮ ತರೋಕೆ ನಾನು ಟ್ರೈ ಮಾಡ್ತಾನೆ ಇದ್ದೀನಿ ಅಂತ ಹಾಡಿದ್ದೇ ಹಾಡನ್ನ ಮತ್ತೊಮ್ಮೆ ಹಾಡಿದ್ದಾರೆ ಬೈಡೆನ್. ಆಂಧ್ರ ಮೂಲದ ಗೋಪಿ ತೋಟಕೂರ ಅನ್ನೋ ವ್ಯಕ್ತಿ ಬಾಹ್ಯಾಕಾಶಕ್ಕೆ ಹಾರಿದ ಭಾರತದ ಮೊದಲ ಪ್ರವಾಸಿಗ ಟೂರಿಸ್ಟ್ ಅನ್ನೋ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಅಮೆರಿಕದ Blue Origin N S twenty five ಅನ್ನೋ ಮಿಷನ್ ನಡಿ ನ್ಯೂ ಶೆಫರ್ಡ್ ರಾಕೆಟ್ ಮೂಲಕ ಗೋಪಿ ಜೊತೆಗೆ ಇನ್ನೂ ಐದು ವಿದೇಶಿಗರು ಬಾಹ್ಯಾಕಾಶಕ್ಕೆ ಪ್ರಯಾಣ ಮಾಡಿದ್ದಾರೆ. ಈ ಮೂಲಕ ಬ್ಲೂ ಆರಿಜಿನ್ ಏರೋಸ್ಪೇಸ್ ಕಂಪನಿ ಏಳನೇ ಬಾರಿಗೆ ಬಾಹ್ಯಾಕಾಶ ಮಿಷನ್ ಕೈಗೊಂಡಿದ್ದು, ಇಲ್ಲಿ ತನಕ ಮೂವತ್ತೇಳು ಪ್ರಯಾಣಿಕರಿಗೆ ಬಾಹ್ಯಾಕಾಶದ ದರ್ಶನ ಮಾಡಿಸಿದೆ.
ಗಾಜಾದಲ್ಲಿ ಇಸ್ರೇಲ್ ತನ್ನ ಪ್ರಬಲ ದಾಳಿಯನ್ನ ಮುಂದುವರೆಸಿದೆ. ಇದೀಗ ಗಾಜಾದಲ್ಲಿ ಇಸ್ರೇಲ್ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಒಟ್ಟು ಇಪ್ಪತ್ತೇಳು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೌದಿ ಅರೇಬಿಯಾದ ರಾಜ ಎಂಬತ್ತೆಂಟು ವರ್ಷದ ಸಲ್ಮಾನ್ ಬಿನ್ ಅಬ್ದುಲ್ ಅಜೀಜ್ ಈಗ ಲಂಗ್ ಇನ್ಫೆಕ್ಷನ್ಗೆ ಒಳಗಾಗಿದ್ದಾರೆ. ಸದ್ಯ ಆಂಟಿಬಯೋಟಿಕ್ ಚಿಕಿತ್ಸೆಗೆ ಒಳಗಾಗ್ತಾರೆ ಅಂತ ಸೌದಿ ಮೀಡಿಯಾ ರಿಪೋರ್ಟ್ ಮಾಡಿವೆ. ಇವರಿಗೆ ಏಜ್ ರಿಲೇಟೆಡ್ ಸಮಸ್ಯೆಗಳು ಕಾಣಿಸ್ಕೊಂಡಿರೋದ್ರಿಂದ ಇವರು ಆಕ್ಟಿವ್ ಇಲ್ಲ. ಹೆಸರಿಗೆ ಮಾತ್ರ ಇವರು ಸದ್ಯಕ್ಕೆ ರಾಜ. ಆದರೆ ಸೌದಿಯ ಡಿಫ್ಯಾಕ್ಟೋ ರೂಲರ್ ಅಥವಾ ಎಲ್ಲವನ್ನ ಅಲ್ಲಿ ಹ್ಯಾಂಡಲ್ ಮಾಡ್ತಿರೋದು, ಕಿಂಗ್ ರೀತಿನೇ ಎಲ್ಲವನ್ನ ನಿಭಾಯಿಸ್ತಾ ಇರೋದು ಪಟ್ಟದ ಯುವರಾಜ Mohammed bin Salman, prince, crown prince M B S. So friends, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.